Krishna Goshala register Bangalore, Begur ಹತ್ತಿರ ಪುಟಾಣಿ ಗೋಶಾಲೆ. ಇದು ಎಣ್ಣೆ ತೆಗೆಯೋದು ಗಾಣ ಬಂತು ನೋಡಿ, ಗಾಣ ಹೊಡೆಯೋದು. ಧೀರೆ ಧೀರೆ ಗುಮಾವ್. ಇಲ್ಲಿ ಎಣ್ಣೆ ತೆಗೀತಾರೆ, ಇದರೊಳಗೆ ಎಣ್ಣೆ ಬರುತ್ತೆ. ಅವ್ರದ್ದು ಪ್ರಾಡಕ್ಟ್ ಗೋಶಾಲೆ ಅವ್ರದ್ದು. ಮೇಡಮ್, ಏನೇನು ಐಟಮ್ ಹೇಳ್ಬಿಡಿ ನಿಮ್ಮ ಗೋಶಾಲೆದು.
ಸರ್, ಈ ಗೋಶಾಲೆಯಿಂದ ವತಿಯಿಂದ ಸುಮಾರು ಐಟಮ್ಸ್ ಇದೆ ಸರ್.
ಹಾಂ ಹಾಂ, ಕೊಬ್ಬರಿ ಎಣ್ಣೆ,
ಇದು ಕೋಕೋನಟ್ ಆಯಿಲು. ಇದು ಬಂದ್ಬಿಟ್ಟು ಇದ್ರದ್ದು ಹುಚ್ಚೆಳ್ಳು ಅಂತಾರಲ್ಲ ಸರ್, ಹುಚ್ಚೆಳ್ಳಿನ ಎಣ್ಣೆ.
ಹುಚ್ಚೆಳ್ಳು, ಹಾಂ,
ಇದು ಬಂದು wood pressed sunflower oil.
Sunflower oil, ಇದು
ಇದು ತುಪ್ಪ ಸರ್. ಮೂರ್ ತರ ವೆರೈಟಿ ತುಪ್ಪ ಇದೆ ಸರ್ ನಮ್ಮ ಹತ್ರ.
ತುಪ್ಪ.
ಒಂದ್ ಗಿರ್ರು, ಒಂದ್ ಮಲ್ನಾಡ್ ಗಿಡ್ಡ, ಇನ್ನ ಒಂದು ಪುಂಗ್ನೂರ್ ತಳಿ ಅಂತ.
ಹಾಂ ಹಾಂ ಹಾಂ,
ಪುಂಗ್ನೂರ್ ಕಾಸ್ಟ್ಲಿ ಸರ್, ಯಾಕೆಂದ್ರೆ ತಳಿನೇ ಕಾಸ್ಟ್ಲಿ ಇರೋದ್ರಿಂದ.
ಹೌದಾ? ಹೇಗೆ ಒಂದು ಲೀಟ್ರು?
1 ಲೀಟ್ರ್ ಪುಂಗ್ನೂರ್ ತಳಿ ಬಂದು 4000 ರೂಪಾಯಿ ಸರ್.
4000 ರೂಪಾಯಿ ತುಪ್ಪ,
ಹೌದು. ಮಲ್ನಾಡ್ ಗಿಡ್ಡ ಬಂದು 3000 ರೂಪಾಯಿ 1 ಲೀಟರು.
3000 ರೂಪಾಯಿ,
ಗಿರ್ ಬಂದ್ಬಿಟ್ಟು 2500 ಸರ್.
2500.
ಹಾಂ ಸರ್.
ಆಮೇಲೆ ಮತ್ತೆ ಬನ್ನಿ ಈ ಕಡೆ.
ಹಾಂ ಸರ್, ಹೇಳಿ. ಆಮೇಲೆ ರಾಜ್ಮೋಡಿ ರೈಸ್ ಅಂತ ಸರ್.
ರಾಜಮೌಳಿ ಅಕ್ಕಿನಾ?
ಅಳಸಂದೆ ಕಾಳದು.
ಹಾಂ,
ಅದು ಯಾವುದೇ ರೀತಿ ಅದು ಪಾಲಿಶ್ ಇಲ್ಲ, ಏನೂ ಇಲ್ಲ ಸರ್. ಪಾಲಿಶ್ ಆಗೋದ್ರಿಂದ, ಕೆಮಿಕಲ್ ಯೂಸ್ ಮಾಡೋದ್ರಿಂದ ಹೆಲ್ತ್ ಹಾಳಾಗೋಗ್ತಾ ಇದೆ.
ಹೌದು.
ಸೊ ಹಂಗಾಗಿ ಇದು ಹೆಲ್ತಿಗೆ ತುಂಬಾ ಒಳ್ಳೇದು. ಆಮೇಲೆ HMT rice ಅಂತ ಆ ಕಡೆ ಸ್ಟಾಲಲ್ಲೂ ಇದೆ, ಅದು ಇಲ್ಲೇ ಇದೆ ನೋಡಿ HMT ಅದು.
ಹಾಂ ಹಾಂ, HMT rice ಅದೇನು 70 ರುಪೀಸ್ ಪರ್ ಕಿಲೋನಾ?
ಆಮೇಲೆ ಕೌಡಂಗ್ ಕೇಕು ಇದೆಲ್ಲ. ಹೌದು ಸರ್, 70 rupees per kilo ಅದು.
ಹಾಂ, ಇದು
ಇದು ಗೊಬ್ಬರ ಸರ್, ಕಂಪೋಸ್ ಅಂತ ಹೇಳ್ತಾರಲ್ಲ, ತೋಟದಲ್ಲಿ ಹಾಕಿರೋಂಥ ಗೊಬ್ಬರ ಇದು.
ಹಾಂ ಹಾಂ
ಆರ್ಗ್ಯಾನಿಕ್ ಗೊಬ್ಬರ ಇದು, ಯಾವುದೇ ರೀತಿ ಕೆಮಿಕಲ್ ಇಲ್ಲ.
ಹಾಂ
ಆಮೇಲೆ ಇದು ಕೌಡಂಗು ಚಿಕ್ಕದಿದೆ, ದೊಡ್ಡದಿದೆ, ಎರಡ್ ತರಾನು ಇದೆ.
ಹಾಂ,
ಇದು ಬಂದ್ಬಿಟ್ಟು ಕೊಕೊನಟ್ ಆಯಿಲ್ ಸರ್.
ಇದು ನಿಮ್ಮ ಟೈಮ್ ಟೇಬಲ್ ರಾಜಮುಡಿ ರೆಡ್ ರೈಸು HMT
ಹಾಂ ಸರ್, ಹೌದು ಸರ್. ಇದು ಕ್ಯಾಸ್ಟ್ರ್ ಆಯಿಲ್, ಹರಳೆಣ್ಣೆ ಅಂತಾರಲ್ಲ, ಇದು ಲೀಟ್ರು ಬಂದು 600 ರೂಪಾಯಿ ಸರ್.
ಕ್ಯಾಸ್ಟರ್ oil. ಹೇಗೆ ಅದು ಲೀಟ್ರು?
ಇದು ಅರ್ಧ ಲೀಟ್ರು ಬರೀ 300 ರೂಪಾಯಿ ಇದೆ.
300 ರೂಪಾಯಿ.
ಹಾಂ ಸರ್,
ಇದೆಲ್ಲ ನಿಮ್ಮ ಪ್ರಾಡಕ್ಟೇ? ನವಣೆ, ಅರ್ಕ.
ಹೌದು ಸರ್. ಇದು ಅರ್ಕ, ಈ ಥರ ಇದು ಅರ್ಕ, ಇದು ನವಣೆ ಆ್ಯಕ್ಚುಲಿ.
ಹಾಂ ಹಾಂ, ಇದು ಅರ್ಕ.
ಇದು ಅರ್ಕ ಇದೆ, ಇದು ಬೇರೆ ಸರ್, ಇದು ಬೇರೆ ಮಿಲೆಟ್ಟು.
ಹಾಂ, ಈ ಸಜ್ಜೆ
ಅದು ಸಜ್ಜೆ ಸರ್, ಇದು ಸಜ್ಜೆ ಇದೆ. ಇದು ಆ್ಯಕ್ಚುಲಿ ಹಪ್ಪಳ ಅಲ್ಲ ಸರ್, ಅದು ಕೌಡಂಗ್ ಆ್ಯಕ್ಚುಲಿ, ಅಂದ್ರೆ ಬೆರಣಿ ಅದು
ಹಪ್ಪಳನೂ ಮಾಡಿದ್ದೀರೇನಾ? ಕೊಡಂಗೆ ಸರಿನೇ. ಅದೇನಕ್ಕೆ ಯೂಸ್ ಮಾಡ್ತೀವಿ ನಾವು?
ಸರ್. ಅದು ಅಗ್ನಿಹೋತ್ರ ದಿನ ಮಾಡ್ತಾರೆ.
ಹಾಂ,
ಆಮೇಲೆ ದಿನ ಅದ್ರಲ್ಲಿ ಕೆಲವೊಬ್ರು ಪೂಜೆ ಆದ್ಮೇಲೆ ಧೂಪ ಊದಾಕೋದ್ರಿಂದ ಮನೇಲಿ ಪಾಸಿಟಿವ್ ಎನರ್ಜೀಸ್ ಬರುತ್ತೆ.
ಪಾಸಿಟಿವ್.
ಆಮೇಲೆ ಒಳ್ಳೇದು ಕೂಡ. ಈ ಹಳ್ಳಿಗಳಲ್ಲಿ ಎಲ್ಲ ಮುಂಚೆ ಅವಾಗಿನ ಕಾಲದಲ್ಲಿ ಸಂಜೆ ಆಯ್ತು ಅಂದ್ರೆ ಅದನ್ನ ಹಾಕೋರು, ಅಥವಾ ಬೆಳಗ್ಗೆನೆ ಹಾಕೋರು. ಅದು ಅದರಿಂದಾನೇ ಹೌದು ಬರಲ್ಲ, ಮೇನ್ ಸೊಳ್ಳೆ ಬರಲ್ಲ ಅಂತ ಹಾಕ್ತಾ ಇದ್ರು.
ಆ ಹೊಗೆಗೆ ಏನೇ ಅದು ಕ್ರಿಮಿಕೀಟ ಆಗಲಿ ಸೊಳ್ಳೆ ಆಗಲಿ ಏನೂ ಒಳಗಡೆ ಬರಲ್ಲ. ಹಾಂ,
ಆಮೇಲೆ ಎಲ್ಲಾ ರೀತಿ ಒಳ್ಳೇದು ಅದು, ಹೊಗೆ ತಗೊಳ್ಳೋದ್ರಿಂದ ಅಥವಾ ಅದ್ರ ಸ್ಮೆಲ್ ತಗೊಳ್ಳೋದ್ರಿಂದ ಆರೋಗ್ಯಕ್ಕೆ ಒಳ್ಳೇದದು.
ಆರೋಗ್ಯಕ್ಕೂ ಒಳ್ಳೆಯದು. Thank you ma'am.
Thank you.
ಗೋಶಾಲೆ ಗೋಶಾಲೆದೆ ಮತ್ತೆ ಇನ್ನೊಂದು ವಿಭಾಗ ಇದೆ ಇಲ್ಲಿ, ತೋರಿಸ್ತೀವಿ. ಇದೇನು ತಳಿ ಇದು? ಹೌದಾ? ಕಾಂಕ್ರೀಟ್. ಇಲ್ಲಿಯಪ್ಪ ಫಸ್ಟು ಫಸ್ಟು ಜಫಾ ಬನ್ನಿ ತೆಗೆದು. ವಾವ್.
ಇವ್ರದ್ದು ಬೆಂಗಳೂರು ಅವ್ರದ್ದು ಎಣ್ಣೆ ತೆಗೆದು, ಬಟ್ ಇದು.